ಮಾಡ್ತಾ ಇದ್ದಾರೆ, ಅರ್ಬನ್ ಮತ್ತು ರೂರಲ್ ಎರಡೂ ಕಡೆಯಲ್ಲಿ ಸೇರಿ. ಸರ್ಕಾರದ ಅಂಕಿಅಂಶದ ಪ್ರಕಾರ ನಾನು ಹೇಳಲಿಕ್ಕಿರುವಂಥದ್ದು. ಆದರೆ ಈ 39,800 ಜನರನ್ನ ಯಾವ ರೀತಿಯಲ್ಲಿ ಇವತ್ತು ನಡೆಸ್ಕೊಳ್ತಾ ಇದ್ದಾರೆ ಅನ್ನೋದು ಕೂಡ ಬಹಳ ಪ್ರಮುಖವಾಗ್ತದೆ. ಈ ದೇಶದಲ್ಲಿ ಒಂದು ಸಂವಿಧಾನ ಆ ಒಂದು ಆಶಯವನ್ನು ಇಟ್ಕೊಂಡಿದೆ, ಆಹಾರ, ಆರೋಗ್ಯ ಮತ್ತು ಶಿಕ್ಷಣ ಎಲ್ಲ ಜನತೆಗೂ ಸಿಗಬೇಕು ಅನ್ನೋದು. ಆದರೆ ಇವತ್ತೇನಾಗಿದೆ ಅಂತಂದರೆ ಅದು ಯಾರು ಉಳ್ಳವರಿಗೆ ಮಾತ್ರ ಅನ್ನುವಂಥ ರೀತಿಯಲ್ಲಿ ಆಗಿದೆ. ಶಿಕ್ಷಣನಾಗಿರ್ಬೋದು, ನಾವು ತಿನ್ನುವಂಥ ಆಹಾರದಲ್ಲಿ ಕೂಡ ಬದುಕಿ ಜೀವ ಇರಬೇಕು ಅನ್ನೋದಕ್ಕೆ ಮಾತ್ರ ತಿಂತಾ ಇರುವಂಥ ಪರಿಸ್ಥಿತಿ ಇದೆ. ನೀವೇನೇ ಎಲ್ಲ ಜನರ ಮಧ್ಯದಲ್ಲಿ ಹೇಳಿ ಆರೋಗ್ಯಕರವಾದಂಥ ಫುಡ್ ತಿನ್ನಬೇಕು, ಪೌಷ್ಟಿಕವಾದಂಥ ಆಹಾರ ತಿನ್ನಬೇಕು ಅನ್ನುವಂಥ ರೀತಿಯಲ್ಲಿ ನಾವು ಹೇಳ್ತಾ ಇರ್ತೀವಿ. ಆದರೆ ನಾವೆಷ್ಟರ ಮಟ್ಟಿಗೆ ತಿಂತೀವಿ ಅನ್ನೋದು ಕೂಡ ಅದು ಬಹಳ ಪ್ರಮುಖವಾಗ್ತದೆ. ಯಾಕೆಂದರೆ ನಾವು ತಿನ್ನಲಿಕ್ಕಾಗಿ ನಮಗೆ ನೀವು ಎಷ್ಟು ಸಂಬಳವನ್ನು ಕೊಡ್ತೀರಿ ಅನ್ನೋದು. ಈಗ ಸರ್ಕಾರ ನಮಗೊಂದು ಒಳ್ಳೆ ಹೆಸರನ್ನು ಕೊಟ್ಟಿದೆ, ಆಶಾ ಅಂತ ಹೇಳಿ. ನೀವು ಆಶಾದಾಯಕವಾಗಿಯೇ ಇರಬೇಕು ಅನ್ನುವಂಥ ರೀತಿಯಲ್ಲಿನೇ ಇವತ್ತು ಸರ್ಕಾರ ಹೇಳ್ತಿದೆ. ಅಂದ್ರೆ ನೀವು ಆ ಥರದಲ್ಲೇ ಇರಬೇಕು, ಒಂದು ಹೆಜ್ಜೆ ಕೂಡ ಮೇಲಕ್ಕೆ ಹೋಗುವಂಥ ರೀತಿಯಲ್ಲಿಲ್ಲ. ಹೆಸರೇನು, ಮೂರು ಮೂರು ಸ್ಕೀಮನ್ನು ಮೂರು ರೀತಿಯಲ್ಲಿ ಇವತ್ತು ಸಂಬಳವನ್ನು ಕೊಡ್ತಾ ಇದೆ. ಅಂಗನವಾಡಿ ICDSಗೆ ಕೊಡ್ತಾ ಇರೋರಿಗೆ ಗೌರವಧನ ಎನ್ನುವಂಥ ರೀತಿಯಲ್ಲಿ ಸಂಬಳ, ಬಿಸಿ ಊಟದವರಿಗೆ ಸಂಭಾವನೆ ಎನ್ನುವಂಥ ಹೆಸರು, ಆಶಾದವರಿಗೆ ಪ್ರೋತ್ಸಾಹಧನ ಅನ್ನುವಂಥ ರೀತಿಯಲ್ಲಿ. ಅಂದರೆ ಈ ಮೂರು ವಿಭಾಗದಲ್ಲಿ ದೊಡ್ಡ ವಿಭಾಗ, ದೊಡ್ಡ ರೀತಿಯಲ್ಲಿ ಹೆಣ್ಮಕ್ಳೇ ಇರುವಂಥದ್ದು. ಗಂಡ್ಮಕ್ಳು ಎಲ್ಲೋ ಒಂದು ಸ್ವಲ್ಪ ಮಂದಿ ಬಿಟ್ಟರೆ ಬಿಸಿ ಊಟದಲ್ಲಿ ಮಾತ್ರ, ಬೇರೆ ಎಲ್ಲೂ ಕೂಡ ಇಲ್ಲ. ಈ ಮೂರು ವಿಭಾಗದಲ್ಲಿ ಕೆಲಸ ಮಾಡ್ತಿರುವಂಥ ಹೆಣ್ಮಕ್ಳು ಕೂಡ ಇವತ್ತು ಹೆಚ್ಚು ಕಡಿಮೆ 2 ಲಕ್ಷ ಹತ್ತತ್ರ ನಾವೇ ಇದ್ದೀವಿ. ಆದರೆ ಸರ್ಕಾರಕ್ಕೆ ಬೇರೆ ಎಲ್ಲ ಸಂದರ್ಭದಲ್ಲೂ ಹಣವನ್ನು ಬಳಸಲಿಕ್ಕೆ, ಅವ್ರಿಗೆ ಯಾವ ರೀತಿಯಲ್ಲಿ ಖರ್ಚು ಮಾಡಲಿಕ್ಕೆ ಆಗುತ್ತೆ. ನಾವು ಹಣ ಕೇಳಿದಾಗ ಮಾತ್ರ, ವೇತನದ ಪ್ರಶ್ನೆಯಾಗಿ ನಾವು ಮಾತಾಡಿದಾಗ ಮಾತ್ರ ನಮ್ಮ ಹತ್ರ ಹಣ ಇಲ್ಲ, ಹಣದ ಅಭಾವ ಇದೆ ಅನ್ನುವಂಥ ರೀತಿಯಲ್ಲಿ ಉತ್ತರವನ್ನು ಕೇಂದ್ರ ಕೊಡುತ್ತೆ, ರಾಜ್ಯನೂ ಕೊಡುತ್ತೆ. ಎರಡು ವ್ಯತ್ಯಾಸ ಏನೂ ಇಲ್ಲ. ನಾವು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಹೇಳಲಿಕ್ಕಿರುವಂಥದ್ದು, ನೀವು ಶ್ರೀಮಂತರ ಕೊಡಬೇಕಾಗಿರುವಂತಹ ಏನು ತೆರಿಗೆ ಹಣವನ್ನು ಇವತ್ತು ಸುಮಾರು 11.46 ಲಕ್ಷ ಕೋಟಿ ಹಣವನ್ನು ತೆರಿಗೆಯನ್ನು ನಿಲ್ಲಿಸಿದ್ದೀರಲ್ಲ, ಬೇಡ ಅಂತ ಹೇಳಿ ಮನ್ನಾ ಮಾಡಿದ್ದೀರಿ. ಅದರ ಬದಲಿಗೆ ನಮ್ಮ ದೇಶದಲ್ಲಿರುವಂತಹ ಶ್ರೀಮಂತರ ಪಟ್ಟಿಯಲ್ಲಿರುವಂಥವ್ರಿಗೆ ವಿಶೇಷವಾದಂತಹ ಒಂದು ತೆರಿಗೆ ಅಂತ ಹೇಳಿ 2% ಹಾಕಿದ್ರು ಕೂಡ ಈ ಮೂರು ಸ್ಕೀಮ್ಗಳಲ್ಲಿ ದುಡಿತಾ ಇರುವಂತಹ ನೌಕರರ ಬದುಕಿಗೆ ಒಂದು ಒಳ್ಳೆಯ ಸಂಬಳವನ್ನು ಕೊಡಬಹುದು ಮತ್ತು ಈ ಸ್ಕೀಮನ್ನು ಉನ್ನತವಾದಂಥ ಮಟ್ಟಕ್ಕೆ ಏರಿಸಲಿಕ್ಕೆ ಆಗುವಂಥ ಎಲ್ಲ ರೀತಿಯಲ್ಲಿ ಅವಕಾಶಗಳಿವೆ. ಇದನ್ನು ನೀವು ಯಾಕೆ ಮಾಡಲ್ಲ ಅನ್ನೋದು. ಅವರಿಗೆ ಹೇಗಿದೆ ಅಂತಂದರೆ ನಾವು ಬೇಕು ಬೇಡ ಅನ್ನುವಂಥ ರೀತಿಯಲ್ಲಿ. ಕರೋನಾ ಬಂದಂಥ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಆಶಾ ಫ್ರಂಟ್ ಲೈನ್ ಆಗಿ ವರ್ಕ್ ಮಾಡಬೇಕಾದ್ರೆ ನಿಮ್ಮ ಅವಶ್ಯಕತೆ ಇತ್ತು. ನಿಮ್ಮ ಮನೆಯಲ್ಲಿ ಸಾಯ್ತಾರೋ ಬದುಕ್ತಾರೋ ಅನ್ನುವಂಥ ಪ್ರಶ್ನೆ ಇರಲಿಲ್ಲ, ನಿಮಗೇನಾಗತ್ತೆ ಅನ್ನುವಂಥ ಪ್ರಶ್ನೆ ಇರಲಿಲ್ಲ. ಆದರೆ ಜನಸಮುದಾಯದ ಜೊತೆಗೆ ಮಾತ್ರ ನಿಮ್ಮ ಸಂಪರ್ಕ ಇರಬೇಕು ಅನ್ನುವಂಥ ನಿರಂತರವಾದಂಥ ಒತ್ತಡಗಳು ಸರ್ಕಾರ ಹಾಕಿದೆ. ಹೆಸರಿಗೆ ಫ್ರಂಟ್ ಲೈನ್ ವಾರಿಯರ್ ಅಂತ ಹೇಳಿ ಹೆಸರನ್ನು ಕೊಟ್ಬಿಟ್ರು, ಆದರೆ ಒಂದು ಗ್ಲೌಸ್ ಕೊಟ್ಟಿಲ್ಲ, ಅದಕ್ಕೆ ಬೇಕಾದಂಥ ಸುರಕ್ಷತೆಯ ಯಾವುದೇ ವಸ್ತುಗಳನ್ನು ನಿಮಗೆ ಕೊಟ್ಟಿಲ್ಲ. ಆದರೂ ಸಹ ಈ ಜನಸಮುದಾಯದ ನಡುವೆ ಇರುವಂತಹ ಜನತೆಯನ್ನು ರಕ್ಷಣೆ ಮಾಡಲಿಕ್ಕೆ ಹೆಣಗಾಡಿದವರು ಮುಖ್ಯವಾಗಿ ಆಶಾ ನೌಕರರು, ಎರಡು ಅಂಗನವಾಡಿಯವರು. ಅಂತಹ ಸಂದರ್ಭದಲ್ಲಿ ನಮ್ಮನ್ನು ಗುರುತಿಸಲಿಲ್ಲ. ಮಾತಾಡಿರೋದು ನಾವು ನಿಮಗೆ ವೇತನವನ್ನು ಜಾಸ್ತಿ ಮಾಡ್ತೀವಿ, ನಿಮ್ಮನ್ನು ಒಳ್ಳೆ ರೀತಿಯಲ್ಲಿ ನಡೆಸ್ಕೊಳ್ತೀವಿ ಅಂತ ಮಾತು ಮಾತಾಗಿ ಉಳಿದಿದೆ ಬಿಟ್ರೆ ಅದನ್ನ ಜಾರಿ ಮಾಡುವಂತ ನಿಟ್ಟಿನಲ್ಲಿ ಸರ್ಕಾರದ ನೀತಿಗಳು ಇವತ್ತು ಜಾರಿ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ ಅನ್ನೋದು ಕೂಡ ಹೇಳಬೇಕು ಅಂತಂದ್ರೆ ನಮ್ಮಲ್ಲಿ ಒಗ್ಗಟ್ಟಿನ ಪ್ರದರ್ಶನ ಆಗ್ತಾ ಇಲ್ಲ. ನಮ್ಮಲ್ಲಿ ಒಗ್ಗಟ್ಟಿನ ಪ್ರದರ್ಶನ ಆಗ್ಲಿಲ್ಲ ಅಂತಂದ್ರೆ ಸರ್ಕಾರ ನಮ್ಮ ಮನೆಗೆ ಬಂದು ಕೊಡೋದಿಲ್ಲ. ಇವತ್ತೇನು ಅನ್ಕೊಂಡಿದ್ದಾರೆ ಅಂತಂದ್ರೆ ಆಶಾ ವರ್ಕರ್ ಇರ್ಬೋದು ಅಥವಾ ಬಿಸಿ ಊಟದಲ್ಲಿ ಕೆಲಸ ಮಾಡ್ತಿರುವಂತ ತಾಯಿದಿರಬಹುದು, ಟೈಮ್ ಪಾಸಿಗಾಗಿ ಬರ್ತಾರೆ ಅನ್ನುವಂಥ ಮಾತುಗಳು ಇವತ್ತು ಬರ್ತಾ ಇದೆ. ಮನೆಯಲ್ಲಿ ಏನೋ ಕೆಲಸ ಇರಲ್ಲ, ಸುಮ್ಮನೆ ಮನೆಯಲ್ಲಿ ಯಾಕೆ ಇರಬೇಕು, ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಹೊರಗಡೆ ಹೋಗಿ ಬರೋಣ ಅನ್ನುವಂಥ ರೀತಿಯಲ್ಲಿ ಇದೆ ಅನ್ನುವಂಥ ರೀತಿಯ ಮಾತುಗಳು ಬರ್ತಾ ಇದೆ. ನಾವ್ಯಾದ್ರೂ ನಮ್ಮ ಕುಟುಂಬದಲ್ಲಿ ಒಂದು 20-25 ಸಾವಿರದ ಸಂಬಳ ತಂದು ಸ್ವಂತ ಮನೆಯನ್ನ ಇಟ್ಕೊಂಡು ಜೀವನವನ್ನು ನಡೆಸಲಿಕ್ಕೆ ಎಲ್ಲ ಆಧಾರಗಳಿದ್ದಿದ್ರೆ ಮನೆ ಮನೆಗೆ ಓಡಾಡಿ ಕೆಲಸ ಮಾಡುವಂತ ಅಗತ್ಯ ನಮ್ಗೆ ಯಾರಿಗೂ ಇರಲಿಲ್ಲ. ಇಲ್ಲಿ ಯಾರು ಟೈಮ್ ಪಾಸಿಗೆ ಬಂದವರು ಅಂತ ನನಗೇನು ಅನಿಸ್ತಾ ಇಲ್ಲ. ನಿಜವಾಗಿಯೂ ನನ್ನ ಮನೆಯಲ್ಲಿ ಕಷ್ಟ ಇದೆ, ಇಲ್ಲಿ ಬರ್ತಾ ಇರುವಂತಹ ಸಣ್ಣ ಅಮೌಂಟು ಕೂಡ ನನ್ನ ಕುಟುಂಬಕ್ಕೆ ಆಧಾರ ಆಗುತ್ತೆ ಅನ್ನುವಂಥ ಉದ್ದೇಶಕ್ಕಾಗಿಯೇ ಹೆಚ್ಚು ಕಡಿಮೆ ಎಲ್ಲರೂ ಅದೇ ಉದ್ದೇಶ ಇಟ್ಕೊಂಡೇ ಕೆಲಸಕ್ಕೆ ಬಂದಿರೋದು, ಟೈಮ್ ಪಾಸಿಗೆ ಬಂದವರಲ್ಲ. ಆದರೆ ಸರ್ಕಾರ ಮಾತಾಡ್ತಾ ಇರೋದು ಏನು, ಹೆಚ್ಚು ಕಡಿಮೆ 2 ತಾಸು 3 ತಾಸು ಏನು ದಿನ ಬೆಳಿಗಾಗಿ ಹೋಗ್ತಾರೆ ಅವರು, ಹಾಸ್ಪಿಟ್ಲಿಗೆ ಹೋಗ್ತಾರೆ ಬರ್ತಾರೆ, ಡಾಕ್ಟರ್ ಜೊತೆಗೆ ಹೋಗ್ತಾರೆ ಬರ್ತಾರೆ ಅನ್ನುವಂಥ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಸರ್ಕಾರಕ್ಕೆ ಇದನ್ನ ನಾವು ಮನವರಿಕೆಯನ್ನು ಮಾಡ್ಲಿಕ್ಕಾಗಲಿಲ್ಲ ಅಂತಂದ್ರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡಕ್ಕೂ ನಾವು ಮನವರಿಕೆಯನ್ನ ಮಾಡುವಂತ ಅಗತ್ಯ ನಮ್ಮ ಎಲ್ಲರ ಶಕ್ತಿಯನ್ನು ತಗೊಂಡೋಗುವಂತ ರೀತಿಯಲ್ಲಿ ನಾವೆಲ್ಲರೂ ಒಂದು ಒಗ್ಗಟ್ಟಿನಿಂದಾಗಿ ಕೇಳಬೇಕು. ಯಾಕೆ ಅಂತಂದ್ರೆ ಇದೇ ಜಿಲ್ಲೆಯ ಮಿನಿಸ್ಟರ್ ಆಗಿರುವಂತಹ UT Khader ಅವರು ಆವಾಗ ಆರೋಗ್ಯ ಮಿನಿಸ್ಟರ್ ಆಗಿದ್ದಾಗ ನಾವು ಹೋರಾಟವನ್ನ ಎತ್ಕೊಂಡಿದ್ವಿ ಬೆಂಗಳೂರಲ್ಲಿ. ನೀವೆಲ್ಲರೂ ಬಂದಿರಬಹುದು, ಇಲ್ಲ ಬರ್ದೇನೆ ಇರಬಹುದು, ಕೆಲವರಾದರೂ ಕೆಲವರೆಲ್ಲ ಬಂದವರಿದ್ದಾರೆ ಇಲ್ಲಿ ಮುಖಂಡರು. 3 ರಾತ್ರಿ 4 ಹಗಲು ಹೋರಾಟವನ್ನು ನಡೆಸಿದಂತಹ ಸಂದರ್ಭದಲ್ಲಿ 5,000 ರೂಪಾಯಿಗೆ ನಾವು ಡಿಮ್ಯಾಂಡ್ ಅನ್ನ ಆಗ ಇಟ್ಟಿದ್ರು. ನಿಮಗೆ ಆಗಿನ ಮನವಿ ಪತ್ರವನ್ನು ತೆಗೆದು ನೋಡಿದ್ರೆ ಗೊತ್ತಾಗ್ಬೋದು. ಆ ಸಂದರ್ಭದಲ್ಲಿ ಅದನ್ನ ಹೋರಾಟ ಮಾಡಿ ಹೋರಾಟದ ಜಾಗಕ್ಕೆ ಬಂದು ಈ ಇನ್ಸೆಂಟಿವ್ ಬದಲಿಗೆ ನೀವು ಸಂಬಳವನ್ನು ನಾವು 5,000 ಅಂತ ಹೇಳಿರ್ಲಿಲ್ಲ, ಜಾಸ್ತಿ ಕೊಡಬೇಕು ಅಂತ ಅವರು 5,000 ಒಪ್ಕೊಂಡಿದ್ರು. ಅದನ್ನ ಜಾರಿ ಮಾಡಿದ ಮೇಲೆ ಈಗ ಇತ್ತೀಚೆಗೆ ಜಾರಿ ಮಾಡಿರೋದು, ಬಹಳ ಏನು ವರ್ಷ ಆಗಿಲ್ಲ. ಅದರಲ್ಲೂ ನಮ್ಮಲ್ಲೇ ಡಿವೈಡ್ ಮಾಡಿಬಿಟ್ರು. ಸ್ಪೆಷಲಿಸ್ಟು ಅದೇನೋ ಏನು ಮಾಡಿದ್ರೆ ಸ್ಪೆಸಿಲಿಟರ್ ಅಲ್ಲ, 2000 ಜನ ಮಾತ್ರ ನಮ್ಮ ರಾಜ್ಯದಲ್ಲಿದ್ದಾರೆ. ಅದು ಅಂದ್ರೆ ನಾವು ಈಗ ಹೆಂಗಾಗಿದೆ ಅಂತಂದ್ರೆ, ನಿಮ್ಮಲ್ಲಿರುವಂತಹ ಒಗ್ಗಟ್ಟುಗಳನ್ನು ಕೂಡ ಮುರಿಲಿಕ್ಕಾಗಿ ಈ ರೀತಿಯ ವಿಭಾಗವನ್ನ ಮಾಡಿದ್ದಾರೆ. ನಮ್ಮಲ್ಲೇ ಒಂದು ವಿಭಾಗ ಒಟ್ಟಾಗಿ ಇರಬಾರ್ದು. ಈ ರೀತಿಯ ಸಮಸ್ಯೆಗಳು ಕೂಡ ನಮ್ಮಲ್ಲಿದೆ. ನೀವು ಒಂದು ಕೇಸನ್ನ ತಗೊಂಡು ಆಸ್ಪತ್ರೆಗೆ ಹೋಗ್ತೀರಿ ಅಂತಂದ್ರೆ, ಅವರು ಡೆಲಿವರಿ ಆಗ್ತಾರೋ ಅಥವಾ ಮಗು ಆದ್ಮೇಲೆ ಎಷ್ಟು ದಿವಸ ಇರಬೇಕು, ಆಪರೇಷನ್ ಆಗುತ್ತೋ ಇನ್ನೊಂದು, ನೀವು ಅಲ್ಲೇ ಕೂತ್ಕೊಂಡು ಇದ್ರೂ ಕೂಡ ನಿಮಗೆ ಒಂದು ರೆಸ್ಟ್ ರೂಮ್ ಅನ್ನುವಂಥ ರೀತಿಯಲ್ಲಿಲ್ಲ. ಇದನ್ನ ಎಷ್ಟು ವರ್ಷದ ಡಿಮ್ಯಾಂಡ್ ಆಗಿದೆ. ವಿಶ್ರಾಂತಿ ಕೊಠಡಿ ಪ್ರತಿ PHCಗಳಲ್ಲಿ ಇರಬೇಕು ಮತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿ ನಿಮಗಾಗಿ ಕೊಡಬೇಕು ಅನ್ನೋದು ಎಲ್ಲಿ ಮಾಡಿದ್ದಾರೆ? ಹೆಚ್ಚು ಕಡಿಮೆ ಎಲ್ಲಾದ್ರೂ ಒಂದು ಕಡೆಯಲ್ಲಿ ಯಾವುದೋ ಒಂದು ರೂಮ್ ಕೊಡ್ತಾರೆ ಡ್ರೆಸ್ ಚೇಂಜ್ ಮಾಡ್ಕೊಳ್ಳಿಕ್ಕೆ ಅಂತ, ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ಎಲ್ಲಿಯೂ ಕೂಡ ಆ ರೀತಿಯಲ್ಲಿ ಕೊಡಲ್ಲ. ಈಗ ನಮಗೆ ಗೊತ್ತಿದೆ, ಒಂದು ಉದಾಹರಣೆಗೆ ಹೇಳಲಿಕ್ಕಿರುವಂಥದ್ದು, ಕಲ್ಕತ್ತಾದಲ್ಲಿ ಒಬ್ಬ ಡಾಕ್ಟರ್ ಮೇಲೇನೆ ಅತ್ಯಾಚಾರ ಪಡೆ, ಅಂದ್ರೆ ವಿಶ್ರಾಂತಿ ಪಡಲಿಕ್ಕಾಗಿ ಎಲ್ಲೂ ರೂಮ್ ಇಲ್ಲಾರ್ದಾಗ ಲೈಬ್ರರಿಗೆ ಹೋಗಿರುವಂಥ ಹೆಣ್ಮಕ್ಳ ಮೇಲೇನೆ ಅತ್ಯಾಚಾರ ಮಾಡಿ ಸಾಯಿಸುವಂತಹ ಪ್ರವೃತ್ತಿ ಈ ದೇಶದಲ್ಲಿದೆ. ನಮ್ಮ ರಾಜ್ಯದಲ್ಲೂ ಕೂಡ ಸುಮಾರು ಘಟನೆಗಳು ನಡೀತಾ ಇದೆ. ಮೊನ್ನೆ ಮೊನ್ನೆ ನಡೆದಿರುವಂಥ, ಬೆಂಗಳೂರಿನಲ್ಲಿ ನಡೆದಿರುವಂಥ ಈ ಒಂದು 4-5 ದಿವಸದ ಹಿಂದೆ ನಡೆದಿರುವಂಥ ಘಟನೆ ನಿಮಗೂ ಕೂಡ ಗೊತ್ತಿದೆ. ಇಂಥದ್ದು ಒಂದು ಎರಡು ಕೇಸ್ಗಳಲ್ಲ, ಆ ರೀತಿಯಲ್ಲಿದೆ. ಒಂದು ನಾವು ಕೆಲಸ ಮಾಡುವಂತಹ ಜಾಗದಲ್ಲಿ ಕೂಡ ನಮಗೆ ಸುರಕ್ಷತೆ ಇಲ್ಲ. ನೀವು ಬೇರೆಯವರ ಮನೆಗೆ ಹೋಗಿ ಅವರ ಮನೆಯ ಅವ್ರ ಗಂಡನಿಗೋ ಅಥವಾ ಅವರ ಅಣ್ಣ ತಮ್ಮಂದಿರಿಗೋ ಯಾರಿಗೋ ಕನ್ವಿನ್ಸ್ ಮಾಡಬೇಕು ಅಂತಂದ್ರೆ ನಿಮ್ಮನ್ನ ನೋಡುವಂತಹ ದೃಷ್ಟಿಕೋನ ಒಂದೇ ವಿಚಾರಕ್ಕೆ ಹೋಗ್ತೀರಾ ನೀವು? ಏನೇನೋ ವಿಚಾರಗಳನ್ನ ಇಟ್ಕೊಂಡು ಅವರಿಗೆ ಮಾತಾಡಲಿಕ್ಕೆ ಹೋದ್ರೆ ಅವರ ಮಾತಾಡುವಂಥ ಧಾಟಿನೇ ಬೇರೆ ಇರುತ್ತೆ. ಆಶಾ ವರ್ಕರ್ಸ್ ಅಂತಂದ್ರೆ ಅವ್ರಿಗೆ ಯಾವುದೋ ಒಂದು ರೀತಿಯಲ್ಲಿ ಕೀಳರಿಮೆ ಅನ್ನುವಂಥ ರೀತಿಯಲ್ಲಿ ಇರ್ತವೆ. ನಿಮಗೇನಿದೆ ಸುರಕ್ಷತೆ? ಇಡೀ ದೇಶದ ಜನಸಮುದಾಯಕ್ಕೆ ಸಂಪರ್ಕದ ಕೊಂಡಿಯಾಗಿ ಕೆಲಸ ಮಾಡ್ತಾ ಇರೋರು ನೀವು. ನಾವು ತಳಹಂತದಲ್ಲಿರುವಂತಹ ಜನರನ್ನ ಮುಟ್ಲಿಕ್ಕೆ ಹೋದಾಗ ಅಥವಾ ಅವರನ್ನ ಮಾತಾಡಿಸ್ಲಿಕ್ಕೆ ಹೋದಾಗ ಅವರ ನಡವಳಿಕೆಗಳು ಹೇಗಿರ್ತವೆ? ಒಬ್ಬ ಸರ್ಕಾರಿ ಆಸ್ಪತ್ರೆಯಲ್ಲಿನೇ ನೀವು ಡೆಲಿವರಿ ಆಗಬೇಕು, ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗಬಾರ್ದು ಅಂತಂದ್ರೆ ಎಷ್ಟೋ ಜನ ಕುಟುಂಬದಲ್ಲಿ ಹೇಳ್ತಾರೆ, ನೀನ್ಯಾರು ಕೇಳಕ್ಕೆ, ನನ್ನ ದುಡ್ಡು ನಾನು ಖರ್ಚು ಮಾಡ್ತೀನಿ, ನಾನು ಎಲ್ಲಾದ್ರೂ ಮಾಡ್ಕೋತೀನಿ, ನೀನು ಹೋಗಮ್ಮ, ನಿನಗೆ ದುಡ್ಡು ಬರುತ್ತೆ ಅಂತ ಕೇಳಲಿಕ್ಕೆ ಬಂದಿದೀಯಾ ಅನ್ನುವಂಥ ರೀತಿಯಲ್ಲಿ ಮಾಡ್ತಾರೋ ಇಲ್ಲ? ಈ ರೀತಿಯಲ್ಲಿ ಅಂದ್ರೆ ಎಷ್ಟು ಹೀನಾಯವಾಗಿ ನಡೆಸ್ಕೊಳ್ತಾರೆ ಅಂತಂದ್ರೆ, ಯಾಕೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಒಂದು ಸುಸಜ್ಜಿತವಾದಂತಹ ವಾತಾವರಣ ಇಲ್ಲ, ಒಂದು ಒಳ್ಳೆಯ ಆ ಫೆಸಿಲಿಟಿಗಳು ಇರೋದಿಲ್ಲ. ಅದನ್ನ ಕೊಡಿಸ್ಲಿಕ್ಕೆ ಅಥವಾ ಅದನ್ನ.
ಮಾಡ್ಲಿಕ್ಕೆ ನೀವು ಯಾಕೆ ಅದು ಮನಸ್ಸು ಮಾಡಲ್ಲ ಅನ್ನೋದು ನಾವು ಸರ್ಕಾರಕ್ಕೆ ಕೇಳಬೇಕಾಗಿದೆ. ಅಲ್ಲೆಲ್ಲ ರೀತಿಯ ವ್ಯವಸ್ಥೆ ಇದ್ರೆ ನೀವು ಕರ್ಕೊಂಡು ಹೋಗ್ಲಿಕ್ಕೆ ಬಹಳ ಈಸಿಯಾಗಿ ಕರ್ಕೊಂಡು ಹೋಗ್ಬಹುದು. ನೀವು ಹೇಳಿದ್ರೆ ಅವ್ರು ಕನ್ವಿನ್ಸ್ ಆಗ್ಬಿಡ್ತಾರೆ ಜನ. ಆದ್ರೆ ಯಾವುದೇ ರೀತಿಯ ಫೆಸಿಲಿಟಿಗಳು ಇಲ್ಲದೆ ಇದ್ದಾಗ, ಯಾವುದೇ ರೀತಿಯ ಕ್ಲೀನ್ಗಳು ಇಲ್ಲದಿದ್ದಾಗ, ನೀವು ಹೇಳಿದಾಗ ಅವ್ರು ಬೇರೆ ರೀತಿಯಲ್ಲಿ ಮಾತಾಡ್ತಾರೆ. ಕೆಲವರು ಹಣದ ಇದಿರ್ತವೆ, ಅವರು ಬೇರೆ. ಆದರೆ ಮುಖ್ಯವಾಗಿ ಆರೋಗ್ಯವನ್ನ ಕಾಪಾಡಬೇಕು ಅಂತ ಹೇಳಿ ನೀವೇನು ಕೆಲಸಕ್ಕೆ ಇಳಿದಿದ್ದೀರಿ, ಸರ್ಕಾರನೇ ಹೇಳುತ್ತೆ, 2019ರಲ್ಲಿ ಈ ಸ್ಕೀಮನ್ನ ಮುಗಿಸ್ಬೇಕು ಅಂತ ಹೊರಟಿತು, ಮುಗೀತು ಅಂತ. ಇಷ್ಟೇ ನಮ್ದು ಕಾಂಟ್ರಾಕ್ಟ್ ಇದ್ದಿದ್ದು, ಹಾಗಾಗಿ ನಾವು ಇದನ್ನ 7-8 ವರ್ಷಕ್ಕೆ ಮಾತ್ರ ಕಾಂಟ್ರಾಕ್ಟ್ ತಗೊಂಡಿದ್ದೀವಿ, ಅಷ್ಟರಲ್ಲಿ ಮುಗಿದೋಗಿದೆ ಅನ್ನುವಂಥ ರೀತಿಯಲ್ಲಿ ಹೇಳಿದ್ರು. ಸಿಐಟಿಯುನ ನೇತೃತ್ವದ ಸಂಘಟನೆ 2019ರಲ್ಲಿನೇ ಅಖಿಲ ಭಾರತ ಮಟ್ಟದಲ್ಲಿ, ಬೆಂಗಳೂರಿನಲ್ಲಿ ಮಾಡಿದ್ರು, ಜಿಲ್ಲೆಗಳಲ್ಲಿ ಮಾಡಿದ್ರು ಬೇರೆ, ಅಖಿಲ ಭಾರತ ಮಟ್ಟದಲ್ಲಿ ಸಿಐಟಿಯು ನೇತೃತ್ವದಲ್ಲಿ ಇಡೀ ದೇಶದಲ್ಲಿ ಆಶಾ ನೌಕರ ಸಂಘಟನೆ ಇದೆ. ಇವತ್ತು ಆ ಸಂಘಟನೆಯ ಅಡಿಯಲ್ಲಿ ಹೋರಾಟವನ್ನು ಮಾಡಿ ಈ ಸ್ಕೀಮಿನ ಅವಶ್ಯಕತೆಯನ್ನು ಮುಂದುವರಿಸಲೇಬೇಕು. ಯಾಕೆ ಅಂತಂದ್ರೆ ತಳಹಂತದಲ್ಲಿರುವಂತಹ ಪ್ರತಿಯೊಬ್ಬರ ಆರೋಗ್ಯವನ್ನ ಕಾಪಾಡುವಂತ ಕೆಲಸವನ್ನ ಮಾಡಲಿಕ್ಕೆ ಇವರಿಗೆ ಮಾತ್ರ ಅರ್ಹತೆ ಇದೆ, ಬೇರೆ ಯಾರು ಮಾಡ್ಲಿಕ್ಕಾಗಲ್ಲ, ಅವರಾಗಿ ಹುಡುಕೊಂಡು ಬರೋದಿಲ್ಲ. ಇವತ್ತು ಆ ರೀತಿಯಲ್ಲಿ ಮಾಡಿರೋದ್ರಿಂದನೇ ತಾಯಂದಿರ ಮತ್ತು ಶಿಶು ಮರಣದ ಸಂಖ್ಯೆಯಲ್ಲಿ ಇಳಿಕೆಯನ್ನ ಮಾಡಲಿಕ್ಕೆ ನಮ್ಮಿಂದ ಆಗಿದೆ. ಈಗ ಸರ್ಕಾರ ಹೇಳ್ತಾ ಇದೆ 5%ಗೆ ಇಳಿಸ್ತೀವಿ, 16ರಿಂದ 5ಕ್ಕೆ, ಈಗ 16 ಇದೆ, 5ಕ್ಕೆ ಇಳಿಸ್ತೀವಿ ಅಂತ. ನೀವು ಜಾಯಿನ್ ಆಗಬೇಕಾದ ಸಂದರ್ಭದಲ್ಲಿ 52 ಇತ್ತು, ನೆನಪಿದೆ ಅಂತ ನಾನು ಅನ್ಕೋತೀನಿ. ಪರ್ಸೆಂಟೇಜ್ ತಾಯಂದಿರ ಮತ್ತು ಶಿಶು ಮರಣದ ಅನುಪಾತ 59 ಇತ್ತು. ಇವತ್ತು 16ಕ್ಕೆ ಬಂದು ಇಳಿದಿದೆ. ಸುಮ್ಮನೆ ಆಗೋಯ್ತಾ? ಪ್ರತಿ ಹಂತದಲ್ಲಿ ಹಂತದಲ್ಲಿ ನೀವು ಈ ರೀತಿಯ ಕೆಲಸಗಳನ್ನ ಮಾಡಿರೋದಕ್ಕೆ ಅವರಿಗೆ ಏನೆಲ್ಲ ಕಬ್ಬಿಣಾಂಶದ ಮಾತ್ರೆಗಳಿರ್ಬಹುದು ಅಥವಾ ಇನ್ನೇನೆಲ್ಲ ಇಂಜೆಕ್ಷನ್ಸ್ ಬೇಕು, ಅವೆಲ್ಲ ಏನೆಲ್ಲ ಇದೆ, ಅವೆಲ್ಲವೂ ಕೂಡ ನೀವು ಅವರಿಗೆ ಮನವರಿಕೆ ಮಾಡಿ ಕಾಲ ಕಾಲಕ್ಕೆ ಅವರ ಮನೆಗಳಿಗೆ ಹೋಗಿ ಭೇಟಿ ಮಾಡಿ ಎಲ್ಲ ರೀತಿಯಲ್ಲಿ ಅವ್ರನ್ನ ಕನ್ವಿನ್ಸ್ ಮಾಡಿ ಅವ್ರನ್ನ ಕರ್ಕೊಬರುವಂಥ ಕೆಲಸವನ್ನ ಮಾಡಿರೋದಕ್ಕೆ ಇವತ್ತು ಆರೋಗ್ಯವಾದಂಥ ಮಗು ಹುಟ್ಟತ್ತೆ, ಆರೋಗ್ಯವಾಗಿ ಬಾಣಂತಿಯರು ಇದ್ದಾರೆ. ಇದು ಸುಲಭದ ಮಾತಲ್ಲ. ಇವತ್ತು ಅದನ್ನ 5%ಗೆ ಇಳಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. 5%ಗೆ ಇಳಿಸ್ತೇವೆ ಅಂತಂದ್ರೆ ನಮ್ಮ ಆರೋಗ್ಯ ಸಚಿವರ ಹೆಂಡತಿ ಬಂದು ಮಾಡೋದಿಲ್ಲ, ಅಥವಾ ಸೆಂಟ್ರಲ್ ಅಲ್ಲಿರುವಂಥ ಮಿನಿಸ್ಟರ್ಗಳು ಬಂದು ಮಾಡೋದಿಲ್ಲ. ನೀವೇನೇ ಹೋಗಿ ಮಾಡೋದ್ರಿಂದ ಮಾತ್ರ ಇದು 5%ಗೆ ಇಳಿಬಹುದು ಅಥವಾ ಇಲ್ಲದೇನೆ ಇರಬಹುದು. ಅದು ಎಲ್ಲರ ಪರಿಶ್ರಮ ಏನಿದೆ, ನಿಮ್ಮೆಲ್ಲರ ಪರಿಶ್ರಮ ಅನ್ನೋದೇ ಸರ್ಕಾರ ಅದನ್ನು ಗಣನೆಗೆ.
ತಗೊಳ್ತಾ ಇಲ್ಲ. ಯಾಕೆ ಗಣನೆಗೆ ತಗೊಳ್ತಾ ಇಲ್ಲ ಅಂತಂದ್ರೆ, ಇಲ್ಲಿರುವಂತ ಕೆಲವರು ಬೇರೆ ಬೇರೆ ಸಂಘಟನೆಯವರು ಇದ್ದಾರೆ. ಅವರಿಗೆ ಮಿನಿಸ್ಟರ್ಗಳ ಹತ್ರ ಹೋಗಿ ಒಂದು ಫೋಟೋ ತೆಗೆದು ಗ್ರೂಪ್ಗಳಲ್ಲಿ ಸೆಂಡ್ ಮಾಡೋದೇ ಒಂದು ಕೆಲಸ. ಅಥವಾ ಏನಾದರೂ ಒಂದು ಬೇರೆ ಕಾರ್ಯಕ್ರಮಗಳಿಗೆ ಹೋಗಿ ನಾನು ಹೋಗಿ ಬಂದಿದ್ದೀನಿ, ಮಿನಿಸ್ಟರ್ ಪಕ್ಕದಲ್ಲಿ ನಿಂತ್ಕೊಂಡು ನಾನು ಫೋಟೋ ತೆಕ್ಕೊಂಡ್ಬಿಟ್ರೆ ನಾನು ಅವ್ರನ್ನ ಭೇಟಿ ಮಾಡಿಬಿಟ್ಟು ಬಂದಿದ್ದೀನಿ ಅನ್ನುವಂಥ ರೀತಿಯಲ್ಲಿ. ಅದರ ಬದಲಿಗೆ ನಿಜವಾಗಿಯೂ ಅವರಿಗೆ ಏನಾದರೂ ಮನಸ್ಸಾಕ್ಷಿ ಆಗಿದ್ದಿದ್ರೆ ಇಷ್ಟು ವರ್ಷ ಬೇಕಾಗಿರ್ಲಿಲ್ಲ ನಿಮ್ಮ ವೇತನದಲ್ಲಿ ಜಾಸ್ತಿ ಮಾಡಲಿಕ್ಕಾಗಿ. ನಿಮ್ಮ ಅವಶ್ಯಕತೆ ರಾಜ್ಯ ಸರ್ಕಾರಕ್ಕೂ ಇದೆ, ದೇಶಕ್ಕೂ ಇದೆ. ಅದನ್ನ ಕನ್ವಿನ್ಸ್ ಮಾಡಲಿಕ್ಕೆ ಆಗದೆ ಇರುವಂತಹ ಸಂಘಗಳು ಇವತ್ತು ನಿಮ್ಮ ನಡುವೆ ಸಂಘವನ್ನ ಕಟ್ಟಿದ್ದಾರೆ. ಯಾಕೆ ಅಂಗನವಾಡಿಯಲ್ಲಿ ಮಾಡ್ಲಿಕ್ಕೆ ಆಗ್ತಾ ಇದೆ? ಬಿಸಿ ಊಟದಲ್ಲಿ ಯಾಕೆ ಮಾಡ್ಲಿಕ್ಕೆ ಆಗ್ತಾ ಇದೆ? ನಿಮ್ಮಲ್ಲಿ ಯಾಕೆ ಮಾಡ್ಲಿಕ್ಕೆ ಆಗಲ್ಲ?